ಆಗ್ಬೇಕು. ವೈಲ್ಡ್ ಲೈಫ್ ಬೋರ್ಡ್ ಕ್ಲಿಯರೆನ್ಸ್ ಆಗಲಿಕ್ಕೆ ಕೆಲವೊಂದು ಮಾಹಿತಿ ಇವರು ಕೊಡಬೇಕು. ರಾಜ್ಯ ಸರ್ಕಾರಕ್ಕೆ ಆಲ್ರೆಡಿ ಆ ಕಮಿಟಿ ಏನಿದೆ, ಎಂಪವರ್ಡ್ ಕಮಿಟಿ, ಎಂಪವರ್ಡ್ ಕಮಿಟಿ ಅವ್ರು ತಿಳಿಸಿದ್ದಾರೆ, ಈ ಮಾಹಿತಿ ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ, ನಾವು ಬೆನ್ನು ಹತ್ತೀವಿ, ಕೊಡಿಸಿ ಆದಷ್ಟು ಶೀಘ್ರದಲ್ಲಿ ನಾವು ಕೊಡಿಸ್ತಾ ಇದ್ದೇನೆ. ನಾನು ಅದನ್ನು day to day follow up ಮಾಡ್ತಾ ಇದ್ದೇನೆ. ಇವ್ರೇನು ಇಲ್ಲಿ ಬಂದು ಭಾಷಣ ಮಾಡಿ ಸುಳ್ಳು ಹೇಳೋದು, ಇವರೇ ಟ್ರಿಬ್ಯುನಲ್ ಕೊಟ್ಟವ್ರು ಮೊದಲ.
ದಯಮಾಡಿ ಸಾಹೇಬ್ರ, ತಡಿ ತಡಿ ಶಿವಣ್ಣರ, ಸ್ಥಳೀಯ ಶಾಸಕರು ನೀವು ಕೂಡ್ಕೊಂಡು 15
ನಾವು ನಿಮ್ಮಲ್ಲಿ
ಇಲ್ಲ, ಅದನ್ನ ಬರೆಯಕ್ಕೆ ಹೇಳ್ಬಿಟ್ಟೆ ನಾ ಈಗ.
ಸಾಹೇಬ್ರು ಕೇಳ್ರಲ್ಲ, ನೀವೇನು ಮಾಡಿರೋ ನಮಗೆ ಗೊತ್ತಿಲ್ಲ, ಅವ್ರು ಏನು ಮಾಡ್ಯಾರೋ ನಮಗೆ ಗೊತ್ತಿಲ್ಲ. ನಾವು ಕೇಳಿದ್ದೇನೋ ಯಾವುದೇ ಪರಿಸ್ಥಿತಿ ಒಳಗೆ ಪರ್ಮಿಷನ್ ನೀವು ಕೊಡಿಸ್ಬೇಕು, ಟೆಂಡರ್ ಕರೆದು ಅವ್ರು ಮಾಡ್ಬೇಕು ಅನ್ನೋದು ನಿಮ್ಗೆ ಒತ್ತಾಯ ಮಾಡಿದ್ವಿ. ಆ ರೀತಿ ಒಳಗೆ ಗಡುವು ಕೊಟ್ಟಿದ್ವಿ. ನೀವು ಯಾವುದೇ ಪರಿಸ್ಥಿತಿ ಒಳಗೆ ಜನವರಿ ಒಳಗೆ ನಾವು ಮಾಡ್ತೀವಿ ಅಂತ ಹೇಳಿದ್ರಿ. ಜನವರಿ ಮುಗಿದು ಫೆಬ್ರವರಿನೂ ಮುಗಿಯಾಕ ಬಂತು. ನೀವು ಏನಾರು ಮಾಡಿರಿ, ಚುನಾವಣೆ ಬಂತೀಗ, ನೀತಿ ಸಂಹಿತೆ ಬಂತು. ಅದಕ್ಕಿಂತ ಪೂರ್ವದಲ್ಲಿ ನಿಮ್ಮ ಕೆಲಸ ಸ್ಥಳೀಯ ಶಾಸಕರು ನೀವು ಕೂಡ್ಕೊಂಡು, ಇಬ್ಬರು ಕೂಡ್ಕೊಂಡ್ರಿ, ಎಲ್ಲರನ್ನೂ ಕರ್ಕೊಂಡು ಒಟ್ಟು ಯಾಕೆ ಕತೆ ಆಗೋದಿಲ್ಲ.
ಮಾಡ್ತೀವಿ.
ಅಂದರೆ ಆಗೋದಿಲ್ಲ ಅನ್ನೋದು ಒಂದು ತಡ್ರಿ, ಆಗೋದಿಲ್ಲ ಅನ್ನೋದು ಒಂದು.
ಅಲ್ಲ, ನಮಗೊಂದು ಲಾಸ್ಟ್ ಮಾತಾಡ್ತೀನಿ.
ನಿಮಗೆ 10 ಹಲವಾರು ಬಾರಿ ಸಿವಿಲ್ ತೆಗೆದು ಹಾಕೋದು, ಕಟಬಾಕಿ ತೆಗೆದು ಹಾಕಿ,
ಸಿಬಿಲ್ ಕರ್ಬೋದಾದ ನೋಟಿಸ್ ಕಳ್ಸೀನಿ ನಿಮ್ಗೆ, ನೀವು ನೋಡಿಲ್ಲಲ್ಲ.
ಅಲ್ಲ ಕಟಬಾಕಿ ತೆಗೆದು ಹಾಕಿ ಹೊಳ್ಳಿ ಮೂರು ಸಾಲ ಕೊಡ್ಬೇಕು. ಎರಡು ಬ್ಯಾಂಕ್ ಕೊಡ್ತಾವ್ರಿ, ಅಲ್ರಿ, ಎರಡು ಬ್ಯಾಂಕ್ ಕೊಡ್ತಾವೆ.
ಸಿಬಿಲ್ ಇಲ್ಲ, ಈಗ ಕೇಳ್ರಿಲ್ಲ ಗೌಡ್ರ,
ಒಂದು ಸ್ಟೇಟ್ ಬ್ಯಾಂಕ್ ರೀ, ಒಂದು ಗ್ರಾಮೀಣ ಬ್ಯಾಂಕ್. ಕೊಡೋರ್ದು ಹೇಳಕತ್ತಿ, ಉಳಿದೆಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳು.
ಗೌಡ್ರ ಇಲ್ಲಿ ಕೇಳ್ರಿಲ್ಲ, ನೀವು ನಡು ಮಾತಾಡ್ಬೇಕು, ನಾವು ಒಂದ್ ಸ್ವಲ್ಪ ಹೇಳೋದು ಕೇಳ್ರಿ.
ಹೇಳ್ರಿ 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 ಹೇಳ್ರಿ.
ಈಗ ಸಿಬಿಲ್ ರೇಟಿಂಗ್ ಅದ್ದು ನಾವ್ ಯಾರು ಕೇಳುದಿಲ್ಲ ಅಂತ ಅಂಡರ್ಟೇಕಿಂಗ್ ಕೊಟ್ಟದ್ದು ನಿಮ್ಗೆಲ್ಲ ಕಾಪಿ ಕೊಟ್ಟೆ ನಾನು. ಇನ್ನೊಂದು ಕಾಪಿ ಇವ್ರು ಎಲ್ಲರಿಗೂ ಕಳಿಸ.
ಸರ್, ನಾನು ಮೊನ್ನೆ ಹೋಗಿದ್ದೆ. ನಾನು ಕಟ್ಬಾಕಿ ಅಲ್ಲ, ಕಟ್ಬಾಕಿ ಅಲ್ಲ, ಜಾಮೀನ್ದಾರಿಗೆ ಆಗಿದ್ದೆ.
ಅಲ್ಲ, ಕೊಟ್ಟಿಲ್ಲ ಅಂದ್ರ ಇಲ್ಲಿ ಕೇಳ್ರಿ, ಇಲ್ಲಿ
ಅವ್ರು ಕಟ್ಬಾಕಿ ಆಗ್ಯಾರ, ನನಗೆ ಸಾಲ ಕೊಡ್ಬಲ್ರು.
ಕೇಳ್ರಿ, ಇಲ್ಲಿ ಸಿಬಿಲ್ ರೇಟಿಂಗ್ ಸಂಬಂಧ ಈ ಯಾವ ಸಾಲ ಇದು ನಿಮ್ದು? ಬೆಳೆ ಸಾಲ.
ಬೆಳೆ ಸಾಲ.
ಒಂದ್ ನಿಮಿಷ, ಬೆಳೆ ಸಾಲ ಕೊಡುದಿಲ್ಲ ಅಂತ ಅನ್ನೋದು ಯಾವ್ದಾರ ಬ್ಯಾಂಕ್ ಇದ್ರೆ ಸೀದಾ ನಮ್ಮ ಆಫೀಸಿಗೆ ತಿಳಿಸ್ರಿ.
ಅಲ್ರಿ, ಈಗ ಸದ್ಯ ಕೊಡುದಿಲ್ಲ ಈಗ ಸದ್ಯ.
ಒಂದು ಕಾಪಿ.
ಅಲ್ರಿ, ಯಾರು ಕೊಡುದಿಲ್ಲ ಅಂದ್ರೆ ತಿಳಿಸ್ರಿಪ್ಪ, ತಿಳಿಸಿಲ್ಲ ಅಂದ್ರೆ
ಸರ್, ವಸ್ತುಸ್ಥಿತಿ ಸರ್, ವಸ್ತುಸ್ಥಿತಿ ಸರ್, ಎಲ್ಲ ಮ್ಯಾನೇಜರ್ ಹೇಳಿ ಸರ್, ಎರಡು ಜನ ಕೊಡ್ತಾರೆ,
ಒಂದಾತ ಎಲ್ಲ ಮುಗಿದತ್ ಬಿಡ್ರಿ, ಎಲ್ಲ ಮುಗಿದ
ಅಲ್ಲಿ
ಉಳ್ಕಿದ್ರೆಲ್ಲ ಸರ್
ಕೊಡುದಿಲ್ಲ.
ನೋಡ್ರಿ.
ಹೇಳಿದ್ವಿ ಸರ್.
ಇಲ್ಲ, ಹೇಳೋದು ಕೇಳ್ರಿ ಇಲ್ಲಿ. ಈಗ
ಈ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಕೇಳ್ಬಿಡ್ರಿ, ಎರಡು ಸಲ ಮಾತಾಡಿ ಅವ್ರು.
ಎರಡು ಸಲ ಮಾತಾಡಿ ಸರ್, ಎರಡು ಸಲ ಮಾತಾಡಿ ಸರ್. ನಿಮ್ಮ ಸರ್, ನಿಮ್ಮ ಬಗ್ಗೆ ಗೌರವ ಐತೆ, ಅಭಿಮಾನ ಐತೆ, ಮಾಡೀವಿ ಸರ್, ಇಲ್ಲ ಅಂತಲ್ಲ. ಯಾರು ಏನು ಮಾಡಂಗಿಲ್ಲ ಸರ್, ರೆಸ್ಪಾನ್ಸ್ ಮಾಡಂಗಿಲ್ಲ ಅಲ್ಲಿ ಹೋಗಿಂದ.
ಅಲ್ರಿ, ಈಗ ನಾ ಹೇಳೋದು ಒಂದ್ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ.
ನಿಮ್ಮ ಲೆಟರ್ ಹೋತಾನ ಸರ್, ಮಾಡ್ತಾರೆ ಅವ್ರು. ಅವ್ರು ಯಾಕೆ ಮಾಡ್ಲೇಬೇಕು ಸರ್? ಅವ್ರು ನಿಮಗೆ ಕೇಳ್ಬೇಕು ಮಾತು ಅವ್ರು.
ಕೇಳ್ರಿ, ಮಾಡುದಿಲ್ಲ ಅಂದ್ರೆ ನಾವೇನ್ ನಾವ್ ಕರಿ ನಿಮ್ಗೆ ಇವ್ರು ಕಾಪಿ ಕೊಟ್ಟಿನಿ ಅದನ್ನ.
ಇಲ್ಲ ಸರ್,
ಇಲ್ಲ ಇಲ್ಲ ಇಲ್ಲ, ಬಂದಿಲ್ಲ ಬಂದಿಲ್ಲ
ಏ ಕಾಪಿ ಇವ್ರು ಕೊಟ್ಟಿಲ್ಲ?
ಕೊಟ್ಟಿಲ್ಲ.
ಬಂದಿಲ್ಲ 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 ರೀ.
ಎಲ್ಲಿ?
ವಾಟ್ಸಪ್ ಕೊಟ್ಟು ವಾಟ್ಸಪ್ ನೋಡೋದಿಲ್ಲ ನೀವು?
ಅಲ್ರಿ, ನಮ್ಗೆ ವಾಟ್ಸಪ್ ಫೋನ್ ಇಲ್ಲ. ಇದು ಒಂದಾತ್ರಿ.
ಸರ,
ಈಗ ಇದ್ರ ಪೂರ್ತಿ ವಿರಾಮ ಕೊಳ್ಳಿಲ್ಲ ಸಾಹೇಬ್ರ ನಮ್ಗೆ.
ಈ ವಾಟ್ಸಪ್
ಅಲ್ಲ, ದಯಮಾಡಿ ನಮ್ಮ ಲಾಸ್ಟ್ ಇದು ಈಗ ಹೊತ್ಕೊಂಡ್ರೆ ಎಲೆಕ್ಷನ್ ಬಂದು ನೀವು ಓಟ್ ಕೇಳಾಕ್ ಬರ್ತೀರಿ.
ಸಾಹೇಬ್ರ, ನೀರಿನ ಬಗ್ಗೆ
ಈಗ ನಾವು ಇಂಥದ್ದು ಮಾಡಿವಪ್ಪ ಓಟ್ ಹಾಕ್ರಿ ಅಂತ ಹೇಳಾಕ ಬೇಕಾ ನಿಮ್ಗೆ? ಎಷ್ಟು ವರ್ಷ ಆತಿದು ಅಲ್ರಿ, ಇದು ಎಷ್ಟು ವರ್ಷ ಆತ?
ಅಲ್ಲಲ್ಲ, ಅದ್ರ
ನೀವು ಅವ್ರ ಮೇಲೆ ಹಾಕ್ತೀರ, ಅವ್ರು ನೀವು ಯಾರ ತಪ್ಪು ನೀವು ಕೂಡ್ಬೇಕಾ ಇಬ್ರ?
ಸರ್, ನೀರಿನ ಮಾತ್ರ ಸರ್
ಯಾವಾಗ ಕೂಡೋರಿ?
ಅಲ್ಲ ಅಲ್ಲ ಸಾಹೇಬ್ರ, ತಡಿ
ಒಂದು ನಿಮಿಷ ರೀ ಜೋಶಿಯವ್ರ,
ಸಮಸ್ಯೆ ಐತೆ ಸರ್.
ಅಲ್ಲಿ ಸಾಹೇಬ್ರ, ಅಲ್ರಿ ಯಾವಾಗ ಹೋಗ್ತೀರಿ?
ದಯಮಾಡಿ ಒಂದ್ ನಿಮಿಷ. ಅಲ್ರಿ, ನಾ ಹೇಳ್ತೇನೆ, ಈಗ ಗೌಡ್ ಕೇಳಿದಾಗ ಜನವರಿ ಫೆಬ್ರವರಿ ಅಂದ್ರಿ, ಇದು ಮಾರ್ಚಿಗೆ ಬಂತು.
ಜನವರಿ ಫೆಬ್ರವರಿ ಫೆಬ್ರವರಿ ಐತಿ, ಈಗ ನಾ ಪ್ರಯತ್ನ ಮಾಡತ್ತೀನಿ
ಅಲ್ರಿ, ಒಂದ್ ಮಿನಿಟ್ ಅಲ್ರಿ, ಒಂದ್ ಮಿನಿಟ್, ಒಂದ್ ಮಿನಿಟ್ ತಡ್ಕೊಡ್ರಿ.
ಅಲ್ರಿ. ನೀವು ಕೂಡುದಾರ ಯಾವಾಗ, ಮಾಡುದಾರ ಯಾವಾಗ, ಇದನ್ನಾರ ಹೇಳ್ರಿ.
ಅಲ್ರಿ, ಅಲ್ಲ ಈಗ ನೀವು ಅಲ್ರಿ
ನೋಡ್ರಿ. ನಾನು ಅವ್ರ ಕೇಸ್ ಕರೆದು ಹೇಳಿದ್ದೀನಿ ಅವ್ರ ಸಂಬಂಧಿಸಿದ ಆಫೀಸರ್ಗೆ.
ಅಲ್ರಿ
ಒಂದ್ ನಿಮಿಷ ತಡ್ರಿಪ್ಪ, ಅದು ರಿಪ್ಲೈ ಕಳ್ಸಾಕ ಹೇಳಿದ್ದೀನಿ. ಅದು ಒಂದು ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ಅಂತ ಐತಿ, ಅದರಿಂದ ಒಂದು ಸ್ಟಡಿ ಮಾಡಿ ಕಳಿಸ್ಬೇಕಾಗಿತ್ತು, ಕಳಿಸಿಲ್ಲ. ಅದನ್ನ ಕಳ್ಸಂತ ಹೇಳಿನಿ.
ಇದನ್ನ
ನಿನ್ನೆ
ಸರ್ ತಡ್ರಿ
ಚುನಾವಣೆಗೆ ಪೂರ್ವದಲ್ಲಿ ಮಾಡ್ತೀರಾ?
ನಿನ್ನೆ ಮಾತಾಡಿ ನಾನು.
ಅಲ್ರಿ, ಮಾತಾಡೋದು ಬ್ಯಾಡ್ರಿ.
ಅಲ್ಲ ಅಲ್ಲ, ಒಂದ್ ನಿಮಿಷ ತಡ್ರಿ.
ನಮಗೆ ಹೇಳೋದು ನಾವು ಚುನಾವಣೆಗಿಂತ ಪೂರ್ವದಲ್ಲಿ
ಅವ್ರು ನಾ ಮಾತಾಡಿ ನಿಮ್ಗೆ ಹೇಳ್ತೀನಿ ಇವಾಗ ಸರ್.
ಅಲ್ರಿ, ನಾಳೆ ಓಟ್ ಕೇಳಾಕ್ ಬರ್ತೀನಿ, ನೀವು ಏನಂತ
ನಾ
ಮಾತಾಡೋದು ಅದು ಕಾರ್ಯಗತ ಆಗದ ಹೋದ್ರ ಸಾಹೇಬ್ರ, ಕಾರ್ಯಗತ ಆಗದ ಹೋದ್ರ ನೀವು ಸ್ಥಳೀಯ ಶಾಸಕರಾತು ನೀವಂತೂ ನೈತಿಕ ಹೊಣೆ ಬರುದಿಲ್ಲ.
ಹಾ
ಎಲ್ಲರೂ ಕೂಡಿಸ್ಕೊರ್ರಿ.
ಮತ್ತೆ ಸರ್ ಅನಿವಾರ್ಯ ಸರ್, ರೋಡ್
ನಾವು ರೈತರು
ಮಾಡ್ತೇನೆ ಮಾಡ್ತೇನೆ
ಇಳಬೇಕಾಗತ್ತೆ ಸರ್, ರೋಡ್ ಇಳಬೇಕಾಗತ್ತೆ ಅನಿವಾರ್ಯ ಸರ್, ರೋಡ್ ಇಳಬೇಕು.
ಮುಂದ ಉಗ್ರ ಹೋರಾಟ ಮಾಡ್ತೇವೆ ನಿಮ್ಮ. ಅಲ್ರಿ, ತಡಿ ತಡಿ, ಈಗ ಎಚ್ಚರಿಕೆ ಕೊಡು ಸಾಹೇಬ್ರ.
ಮಾಡ್ತೀವಿ ಅನ್ನಕ ಎಷ್ಟು ವರ್ಷ ಸರ್? ಅಲ್ರಿ, ರೈತಂದ
ನೀವು ಎಲ್ಲೇ ಈಗ ತಡಿ ತಡ್ರಿ
ತರ್ರಿ, ಅವ್ರು ಮಾತಾಡ್ತಾರ.
ರೈತನ ಕಷ್ಟ ಗೊತ್ತಿಲ್ಲ ನಿಮ್ಗೆ.
ತಡ್ರಿಪ್ಪ, ಎಲ್ಲೇ ಬಂದ್ರು ಸಾಹೇಬ್ರ
ಬರ್ರಿ ಗೌಡ್ರು ಮಾತಾಡ್ಲಿ, ಒಬ್ರು
ಒಬ್ಬರು ಮಾತಾಡ್ತಾರೆ.
ಚುನಾವಣೆಗಿಂತ ಪೂರ್ವದಲ್ಲೇ ಶಾಸಕರು ನೀವು ಕೂಡ್ಕೊಂಡು ಅದಕ್ಕೆ ಮರಳಿ ಉತ್ತರ ಕೊಡ್ಬೇಕು.
ಮಾತಾಡ್ರಿ.
ಇಲ್ಲವಾದ್ರೆ ನಿಮ್ ಗಾಡಿ ಎಲ್ಲಿ ಬಿಡುದಿಲ್ಲ ನಿಮ್ಗೆ.
ಅದು
ಯಾಕಂದ್ರೆ ಸರ್
ಯಾವ ಶಾಸಕರು
ಅವರು ಟೈಗರ್ ಅಥವಾ ಅಲ್ಲ, ಈಗ ನಾ ಹೇಳುದು
ಕಡೆಂದಿದ್ದು
ನೀವು ಎಲ್ಲಾರು ಮಾಡ್ರಿ, ಶಾಸಕರು ನೀವು ಕೂಡ ಪ್ರೀತಿಲೇ ಮಾಡಿರಿ, ರಾಜಕೀಯ ಮರ್ತೀರಿ, ಮರ್ತು ನೀವು ಇಬ್ರು ಕೂಡ ಮಾಡಿಕೊಡ್ತೇವೆ ಅಂತಾರೆ.
ಸರ್ ಎಷ್ಟು ವರ್ಷ ಸರ್
ಮಾಡ್ತೀನಿ ರೀ, ಮಾಡ್ತೀನಿ ಅಂತ ಹೇಳತ್ತಿಲ್ಲ.
ಈ
ಸರ್ ಸರ್
ಬರಗಾಲ ಸರ್, ಅಲ್ಲ,
ಅಲ್ಲಿ ನೀತಿ
ಸರ್
ಬರಗಾಲ,
ಸಂಹಿತೆ ಬಂತ್ರಿ
10 ವರ್ಷ ಸರ್ ಆಗಿದೆ, 10 ವರ್ಷ ಸರ್.
ರೈತರ ಪರಿಸ್ಥಿತಿ ಬಹಳ ಕೆಟ್ಟ ಐತಿ.
ಮಾಡಾಕತ್ತೇನ್ರಿ, ಮಾಡಾಕತ್ತೀನಿ,
ನಾವು ನಿಮ್ಗೆ ಭೇಟಿ ಹಾಕಿಂತ
ಅಲ್ರಿ, ನೀತಿ ಸಂಹಿತೆ
ದಯಮಾಡಿ
ಬರ್ತೀವಿ ಸರ್.
ಬಂತ.
ನೀವು
ಮಾಡಾಕತ್ತೀನಿ.
2 ಸಲ ದಿಲ್ಲಿಗೆ ಹೋದ್ವಿ ಸರ್, ದಿಲ್ಲಿಗೆ ಹೋದ್ರೆ ಏನಾಗಲಿಲ್ಲ, ಇಲ್ಲಿ ಆದ್ರೆ ಏನಾಗಲ್ಲ.
ನಾಳೆ ಹೋಟ್ ಕೇಳ್ಬೇಕಾದ್ರೆ ನೀವು ಏನ್ರ ಒಂದು ನೈತಿಕ ಧರ್ಮ ಹೋಟ್
ದಿಲ್ಲಿಗೆ ಹೋಗಿ ನಾನ ಬೇಡ ಮಾಡ್ತೇನೆ ನಾನು.
ಸರ್ ಮಾಡಿರಿ ಸರ್, ಮಾಡ್ಕೊಡ್ರಿ ಸರ್.
ಮಾಡ್ತೀವಿ ಮಾಡ್ತೀವಿ ಅನ್ನಕತ್ತ 20 ವರ್ಷ ಆಯ್ತು. ನೀವು ಏನ್ ಮಾಡ್ರಿ ಇವತ್ತು ಮಟ್ಟ?
ಏ ತಡಿ, ಮನಿ ಸರ್ ಸರ್ ಮನಿ ಪತ್ರ ತೋರಿ ಸರ್. ಅದ ಏ ತಡಿ ತಡಿ ಸರ್, ಸರ್ ಬನ್ನಿ ಸರ್, ಸರ್ ಕೊಡ್ರಿ, ಕಡೆ ಬರ್ರಿ,
20 ವರ್ಷ ಆತ, ಏನ್ ಮಾಡ್ತೀವಿ ಅಂತ ಹೇಳ್ತೀರಿ ಇವತ್ತು ಮಟ್ಟ?
ಹಾ, ಕೊಡ್ರಿ, ಮನೆಗೆ ಕೊಡ್ರಿ.
ತೋರಿ ಸರ್ ಮನಿ ಪತ್ರ. ಇದ್ರ ಮಾತ್ರ ಸರ್ ದಯವಿಟ್ಟು ನೀವು ಮಾಡಿ ಸರ್, ನೀವು ಅಧಿಕಾರ ಐತೆ ಸರ್, ನಿಮ್ದು ಮಾಡಲೇಬೇಕು ಇದನ್ನ ಸರ್.
ಹಾ ಹಾ, ಮಾಡ್ತೇನೆ ಮಾರ. ಹೂನು
ಇಲ್ಲ ಮನೆ ಸಿದ್ದರಾಮಯ್ಯ ನೋಡಿದ್ರೆ ಸರ್ ನಿಮ್ಮ ದೇಶವ್ರು ಏನ್ ಮಾಡ್ತಾರೆ ಅಂತ ಕೇಳ್ತಾರ, ನೀವು ನೋಡಿದ್ರೆ ಹಿಂಗತ್ರಿ, ಏನ್ ಮಾಡೋದು ಸರ್, ಎಲ್ಲಿ ಹೋಗೋದು ನಾವು?
ನಾ ಆಲ್ರೆಡಿ ಈಗ ಏ ಏ ಒಂದ್ ನಿಮಿಷ, ಏ ಈಗ ಕೇಳ್ರಿ, ಇಲ್ಲ ಕೇಳಿ ಕೇಳ್ರಿ.
ಈಗ ನಾ ತಡಿ ತಡಿ, ಈಗ ಸಾಹೇಬ್ರ ಸಾಹೇಬ್ರ ತಡ್ರಿ, ನಿಮ್ಮ ಬೊಮ್ಮಾಯಿಯವರಿಂದ ಹಿಡ್ಕೊಂಡು ರಕ್ತದಲ್ಲಿ ಬರುದು.
ಒಂದ್ ಮಿನಿಟ್ ಅವ್ರು ಹೇಳೋದು ಕೇಳ್ರಿ.
ನೀವು ಟೆಂಡರ್ ಕರೆದು ಅವ್ರು ಟೆಂಡರ್ ಕರೆದು ಅಲ್ಲಿ ಕರ್ದ್ರಿ
ಟೆಂಡರ್ ನಾವು ಕರೆದಿವಿ ಇಲ್ಲ, ಏನಂತ ನಾವು ಮಾಡೀವಿ
ಕರೆದಿರಿ ಸರ, ಕರೆದಿರಿ
ಅಲ್ರಿ.
ಇಲ್ಲ, ಮಾಡೀವಿ ಬಿಡ್ರಿ, ನಾವು ಮಾಡ್ತೀವಿ.
ನಾವ್ ಹೇಳಿವಿ ಸಾಹೇಬ್ರ,
ಸರ್, ಕರೆದಿರಿ ಸರ, ಮಾಡಿರಿ.
ಕರೆದ್ರಿ ಅಲ್ರಿ,
ಅಲ್ಲ ನಾವ್ ಕರೆದ್ರು ನಾವ್ ಹೇಳ ನಿಮಗ, ನಿಮ್ಮ ಯೋಜನೆಗಳ ಕನ್ನಡಿವು, ನಿಮ್ಮ ಯೋಜನೆಗಳ ಕನ್ನಡಿವು, ಅದಕ್ಕೆ ನಾವು ಕಾರ್ಯಗತ ಆಗ್ಲಿಕ್ಕೆ ಮುಂದಕ್ಕೆ ಬಿಡುದಿಲ್ಲ.
ಅಲ್ರಿ, ಕೆಲಸ ಆಗೇ ಬಿಡ್ತಂತೇಳಿ ಅಲ್ಲ
ಯಾತ್ರಿ.
ಸರ್ ಮಾಡ್ಬೇಕು, ಮಾಡಬೇಕು ಸರ್.
ಅಲ್ಲ, ಕೆಲಸ ಆಗೇ ಬಿಡ್ತಂತೇಳಿ
ಕಳಸಾ ಬಂಡವಾರಿ ಹೋರಾಟ.